ನಾನು ಸಾಹುಲ್ ಅವರ ಕಸಿನ್ ಬ್ರದರ್. ನಾನು ಸಾಹುಲು ಮತ್ತು ನಾನು ಬ್ರದರ್ಗಿಂತ ಜಾಸ್ತಿಯಾಗಿ ಒಡನಾಟ ನಮ್ಮದಿತ್ತು. ನಾನು ಗಲ್ಫ್ನಿಂದ ಬಂದ್ರೂ ಯಾವತ್ತೂ ನನ್ನ ಜೊತೆನೇ ಅವನು ಇರ್ತಾ ಇದ್ದ. ಇದೊಂದು 10 ದಿವಸ, 10-15 ದಿವಸ ನನ್ನ ಹತ್ರ ಇರಲಿಲ್ಲ ಅವನು. ಜಾಸ್ತಿಯಾಗಿ ನನ್ನ ಜೊತೆನೇ ಒಡನಾಟ. ನಾನು ಬಂದರೆ ಗಲ್ಫ್ನಿಂದ ಎಲ್ಲೂ ಹೋದರೂ ನನ್ನ ಜೊತೆನೇ ಇರ್ತಾ ಇದ್ದ. ಮತ್ತು ಅದಕ್ಕಿಂತ ಮಿಗಿಲಾಗಿ ಇಲ್ಲಿ ಸೋಷಿಯಲ್ ವರ್ಕಲ್ಲಿ ತೊಡಗಿದ್ದ. ಯಾರಿಗೂ ಒಂದು ಚಿಕ್ಕ ಒಂದು ತೊಂದರೆ ಆದ್ರೂ ರಾತ್ರಿ 12 ಗಂಟೆ 1 ಗಂಟೆ ಅಂತ ನೋಡದೆ ಅವರ ಮನೆಗೆ ವಿಸಿಟ್ ಆಗಿ ಅವರ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತಿದ್ದ. ಅದಕ್ಕಿಂತ ಮೇಲಾಗಿ ಕೊರೋನಾ ಸಂದರ್ಭದಲ್ಲಿ ಯಾವುದೇ ಒಂದು ಜಾತಿ ಮತ ಆ ಥರ ಯಾವುದೇ ಒಂದು ಸಂಘಟನೆ ಅಂತ ಅದನ್ನು ತಿಳ್ಕೊಳ್ಳದೆ ಎಲ್ಲರ ಮನೆ ಭೇಟಿ ಕೊಟ್ಟು ಏನೆಲ್ಲ ಅವರಿಗೆ ಆಗಬೇಕು ಎಲ್ಲನೂ ಮಾಡಿಕೊಡ್ತಾ ಇದ್ದ. ಮತ್ತು ಯಾವುದೇ ಒಂದು ಡೆತ್ ಆಗಲಿ ಅದನ್ನು ಹೋಗಿ ಅಂತ್ಯಕ್ರಿಯೆ ಮಾಡಿ ಕೊಟ್ಟು ಬರ್ತಾ ಇದ್ದ. ಎಲ್ಲ ವಿಷಯದಲ್ಲೂ ಮುಂಚಿನಲ್ಲಿದ್ದ. ಮತ್ತು ಈ ಥರ ಒಂದು ಬರ್ಬರವಾಗಿ ಅವನ್ನ ಹತ್ಯೆ ಮಾಡಿದ್ದಾರೆ. ನಮ್ಮದು ಒಂದೇ ಅಂದರೆ ರಿಕ್ವೆಸ್ಟ್, ನಾವು ಒಂದೇ ಕೇಳ್ಕೊಳ್ಳೋದು, ನಮಗೆ ಆದಷ್ಟು ಬೇಗ ನಮ್ಮ ಬಾಡಿನ ನಮ್ಗೆ ಹ್ಯಾಂಡ್ ಓವರ್ ಮಾಡಿ, ಅದು ಆಮೇಲೆ ಈ ಪ್ರಕರಣದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲ ಅರೆಸ್ಟ್ ಮಾಡಿ ಅವ್ರಿಗೆ ಜೀವಾವಧಿ ಶಿಕ್ಷೆ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಶಾಹುಲ್ ಹಮೀದ್ ಹೇಗೆ ಅಂತ ಹೇಳಿದರೆ ನಮ್ಮ ಊರಿನ ಒಂದು ಪ್ರಮುಖ ವ್ಯಕ್ತಿ. ಎಲ್ಲ ವಿಷಯದಲ್ಲೂ ಕೂಡ ಪ್ರತಿಯೊಂದು ವಿಷಯಕ್ಕೂ ಬಂದು ನಮಗೆ ಮಾರ್ಗದರ್ಶನ ನೀಡುತ್ತಾ ಇರುವಂಥ ಒಂದು ವ್ಯಕ್ತಿಯಾಗಿದ್ದರು ಶಾಹುಲ್ ಹಮೀದ್. ಇಂಥ ಒಂದು ವಿಷಯಕ್ಕೆ ತುಂಬ ದಿಗ್ಭ್ರಮೆ ಆಯಿತು. ಯಾಕಂತ ಹೇಳಿದರೆ ಅವರಿಂದ ಇಂಥ ಒಂದು ನಾವು ನಿರೀಕ್ಷಿಸಲಿಲ್ಲ. ಯಾಕಂತ ಹೇಳಿದರೆ ಅವರನ್ನು ಅವರ ಸಹಪಾಠಿಗಳು ಕರ್ಕೊಂಡೋಗಿ, ಯಾಕಂತ ಹೇಳಿದರೆ ಕರ್ಕೊಂಡೋಗೋದು ಸ್ವಲ್ಪ ಸಪೋರ್ಟಿಗೆ ಆಗಿರ್ಬೋದು, ಇಲ್ಲಾಂದರೆ ಅವರು ಹೋಗುವವರಲ್ಲ. ಅವರು ಮಸೀದಿ ರಂಜಾನ್ ಮಾಸದಲ್ಲಿ ಮಸೀದಿ ಬಿಟ್ಟರೆ ಬೇರೆ ಎಲ್ಲಿಯೂ ಹೋಗುವವರಲ್ಲ. ಪ್ರತಿ ಒಂದು ರಂಜಾನಲ್ಲಿ ಬಂದು ನಿಂತರೆ 30 ರಂಜಾನ್ ಕೂಡ ಅಲ್ಲಿಯೇ ಮುಗಿಸಿ ಹೋಗುವಂಥವ್ರು. ಅವರು ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿದರು. ನಾಳೆ ಬರ್ತೇನೆ ಅಂತೇಳಿ ಹೋದವರು 10 ದಿವಸ ಆದ ನಂತರ ನಮಗೆ ಈ ವಿಷಯ ಸಿಕ್ಕಿದ್ದು. ಅವರು ಯಾವ ರೀತಿ ಇದನ್ನು ಮಾಡಿದ್ದಾರೆ, ಅವರಿಗೆ ಸೂಕ್ತವಾದ ಶಿಕ್ಷೆ ಆಗಬೇಕು. ಸರ್ಕಾರ ಇದನ್ನು ಉನ್ನತ ಮಟ್ಟದ ತನಿಖೆಯನ್ನು ನಡೆಸಬೇಕಾಗಿ ನಾವು ಇದರಲ್ಲಿ ಸರ್ಕಾರವನ್ನು ಒತ್ತಾಯಿಸ್ತೇವೆ. ಅದೇ ರೀತಿ ಇಲ್ಲಿಗೆ ನಮ್ಮ ಸರ್ಕಾರದ ಭಾಗದಿಂದ ಅಧ್ಯಕ್ಷರು ಬಂದಿದ್ದರು. ಅವ್ರು ಬಂದು ಎಲ್ಲ ಹೋಗಿದ್ದಾರೆ. ಆದರೆ ಇನ್ನೂ ಕೂಡ ನಾವು ಅವ್ರಿಗೆ ಹೇಳುವುದೇನಂತೇಳಿದರೆ, ಅವರ ಮುಖಾಂತರ ಸರ್ಕಾರವನ್ನು ಒತ್ತಾಯಿಸ್ತೇವೆ, ಶಿಕ್ಷೆ ಆಗಬೇಕು, ಸೂಕ್ತ ತನಿಖೆ ನಡೆಸಬೇಕು, ಅದೇ ರೀತಿ ಅವರಿಗೆ ಪರಿಹಾರವನ್ನು ಘೋಷಿಸಬೇಕು. ಅವರಿಗೆ ಸರಿಯಾಗಿ ಕೂರಲು ಒಂದು ಮನೆ ಕೂಡ ಇಲ್ಲ, ಮನೆಯ ಒಂದು ವ್ಯವಸ್ಥೆ ಆಗಬೇಕು. ಅವರಿಗೆ ಏನೆಲ್ಲ ಅಗತ್ಯತೆ ಉಂಟಾ ಅವರ ಫ್ಯಾಮಿಲಿಯಲ್ಲಿ ಬಂದು ಕೇಳಿ, ಚಿಕ್ಕ ಮಕ್ಕಳು 3 ಮಕ್ಕಳಾಗಿರ್ತದೆ, 3 ಜನರು ಕೂಡ ಎಜುಕೇಷನ್ ನಡೀತಾ ಇದೆ. ಆ ಎಜುಕೇಷನ್ ವ್ಯವಸ್ಥೆ ಮತ್ತು ಅವರಿಗೆ ನೆಲೆಸಲು ಒಂದು ಸೂಕ್ತ ಒಂದು ಮನೆ.
ಸಾಹುಲು ಒಂದು ಊರಿನ ಒಂದು ಎಲ್ಲರಿಗೂ ಒಂದು ಬೇಕಾದಂಥ ವ್ಯಕ್ತಿ. ಈ ಮರ್ಡರ್ ನಮಗೆ ಯಾರಿಗೂ ಸಹಿಸದಂಥ ಒಂದು ದುಃಖ ತಂದಿದೆ. ನಾವು ಹೇಳೋದು ಒಂದೇ, ಆ ಶಾಹುಲ್ಗೆ ಅವರ ಕುಟುಂಬ, ಅವರ ಆ ಮಕ್ಕಳಿಗೆ ಯಾರು ಗತಿ, ಇನ್ನು ಯಾರು ಗತಿ ಅಂತೇಳಿ ಅಷ್ಟೇ ಇರೋದು. ಈಗ ಮೂರು ಜನರನ್ನು ಬೆಂಗಳೂರಿಗೆ ತಗೊಂಡೋಗಿ ಯಾವ ರೀತಿ ಅವರನ್ನು ಕೊಂದಿದ್ದಾರೆ ಅಂತೇಳಿ ಈ ಸಮಾಜದ ಜನರು ಎಲ್ಲರೂ ನೋಡಿದ್ದಾರೆ, ಗೊತ್ತಿರುತ್ತದೆ. ಆದರೂ ಈ ಸಾವುಲು ಅಮಾಯಕ ಒಂದು ವ್ಯಕ್ತಿ ಆಗಿರುತ್ತೆ. ಇದೊಂದು ವ್ಯವಹಾರದಲ್ಲಿ ಇಲ್ಲದಂಥ ಒಂದು ವ್ಯಕ್ತಿ. ಇನ್ನೂ ಈ ಸಾವುಲಿನ ಈ ಮಕ್ಕಳಿಗೆ, ಅವನ ಹೆಂಡತಿಗೆ, ಅವನ ತಾಯಿಗೆ ಇನ್ನು ಯಾರು ಗತಿ ಅಂತೇಳಿ ನಾವು ಒಂದೇ ಹೇಳೋದು, ಈ ಸಮುದಾಯಕ್ಕೆ ನಮ್ಮಲ್ಲಿ ಒಂದು ಆದ ಘಟನೆ ಸಾವುಲಿಗೆ ಇನ್ನು ಯಾರಿಗೂ ಆಗಬಾರದು, ಯಾವ ಜಾತಿಯವರಿಗೂ ಆಗಬಾರದು. ಇದಕ್ಕೆ ಈ ಸಾವುಲಿನ ಮಕ್ಕಳಿಗೆ ಒಂದು ಮನೆ ಕೂಡಿ ಇಲ್ಲ, ಯಾರು ಗತಿ ಇಲ್ಲದಂಥ ಒಂದು ಆ ಮಕ್ಕಳಿಗೆ ಇನ್ನು ಯಾರು ತಂದೆ ಇಲ್ಲದ ಮತ್ತು ಚಿಕ್ಕ ಚಿಕ್ಕ ಮಕ್ಕಳು, ಆ ಮಕ್ಕಳನ್ನು ನೀವು ನೋಡಿದರೆ ಹೇಳ್ಬೋದು, ಚಿಕ್ಕ ಮಕ್ಕಳು, 3 ಜನ ಮಕ್ಕಳು, ಒಂದು ಮನೆಯೂ ಇಲ್ಲದ ಒಂದು ಆಟೋ ರಿಕ್ಷಾದಲ್ಲಿ ದುಡಿತಾರೆ ಇದ್ದಂಥ ಶಾಹುಲ್ಗೆ ನಾವು ಒಂದೇ ಒತ್ತಾಯ ಮಾಡೋದು, ಶಾಹುಲ್ಗೆ ಒಂದು ಕೂರಲು ಒಂದು ಮನೆ ಮಾಡಿಕೊಡಬೇಕು. ಅವನ ಸರ್ಕಾರದಿಂದ ನಾವು ಒತ್ತಾಯ ಮಾಡೋದು ಅಷ್ಟೇ. ನಮ್ಮ ಸಮುದಾಯ ನಾವು ಕೇಳೋದು ಒಂದೇ, ಆ ಸಾಹುಲ್ಗೆ ಒಂದು ಕೂರಲು ಒಂದು ಮನೆ, ಆ ಸಾಹುಲ್ನ ಮಕ್ಕಳಿಗೆ, ಹೆಂಡತಿಗೆ, ಆ ಮಕ್ಕಳಿಗೆ ಒಂದು ಎಜುಕೇಷನ್ ಎಷ್ಟು ಮಾಡಿ ಕೊಡಬೇಕಂತೇಳಿ ನಮ್ಮ ಈ ಸಮುದಾಯದ ಮುಖಾಂತರ ನಾವು ನಿಮ್ಮ ಹತ್ರ ವಿನಂತಿ ಮಾಡ್ತಾ ಇದ್ದೇವೆ. ಸಾವುಲು ಮಾತ್ರ ಅಲ್ಲ, ಇನ್ನೂ 2 ಜನರು ಮರ್ಡರ್ ಆಗಿದೆ ಇದೇ ತಾಲೂಕಿನವರದ್ದು. ಅವರಿಗೂ ಸಹ ಅದೇ ಥರದ ಒಂದು ಬೇಡಿಕೆ ನಾವು ನಿಮ್ಮೊಟ್ಟಿಗೆ ಈ ಸಮುದಾಯ ಈ ಸರ್ಕಾರದೊಟ್ಟಿಗೆ ಒತ್ತಾಯ ಮಾಡ್ತಾ ಇದೆ.